They should read Srimad Bhagavad Gita and they should have knowledge regarding Dashopanishad, and also they must pay respect for teachers, and also they must they should know how to treat ancestors, elders. ಬರೀ ಹಣ ಅಷ್ಟೇ ಅಲ್ಲ, the education is also important, and also they should learn, they should earn. One should know how to earn and how to learn ಅಂತ. ಬರೀ ಎರಡು ಬೆರಳಿನ ವಿದ್ಯೆನೇ ವಿದ್ಯೆ ಅಲ್ಲ, ಹತ್ತು ಬೆರಳನ್ನು ದಂಡಿಸಿ ಜೀವನ ಮಾಡಿ ಕಷ್ಟಪಟ್ಟು ಬಾಳ್ಬೇಕು.
ಈಗ ನೀವು ವಿದ್ಯಾರ್ಥಿಗಳು ಯಾವ ಥರ ಓದಬೇಕು ಅಂತ ಹೇಳ್ತೀರಾ?
Ten times reading is equal to one time writing. ಹತ್ತು one should cultivate habit of writing, then only they can understand what they have studied. ಇಲ್ಲಾಂದ್ರೆ ಅದು ಅರ್ಥ ಆಗಲ್ಲ. ಅಂದ್ರೆ ಓದ್ಬೇಕಾದ್ರೆ ಅದನ್ನ ಅವ್ರು ಓದ್ಕೋಬೇಕಾದ್ರೆ, ಅದನ್ನ ಟಾಪಿಕ್ನ ಅರ್ಥ ಮಾಡ್ಕೋಬೇಕಾದ್ರೆ ಅದನ್ನ ಬಿಡಿಸಿ ಹೇಳೋಂತ ಶಕ್ತಿ ಇರ್ಬೇಕು ಗುರುಗಳಿಗೆ. ಅವ್ರಿಗೆ ಎಷ್ಟು ಅರ್ಥ ಮಾಡಿಸ್ಬೇಕು ಅಂದ್ರೆ ಹಾರ್ಟಲ್ಲಿ ಅದು ಉಳಿಬೇಕು. ಆ ತರ ಅರ್ಥ ಮಾಡ್ಸೋಷ್ಟು ಶಕ್ತಿ ನಮ್ಮಲ್ಲಿ. So that nobody can fake means when we enter into the class room, we should know we should know the subject, we should know the content, and then we should enter into the class. ನಾವು ಸರಿಯಾಗಿರ್ಬೇಕು ಗುರುಗಳು. ನಾವು ಅಚ್ಚುಕಟ್ಟಾಗಿ ಪಾಠ ಕಲ್ತ್ಕೊಂಡು ಓದ್ಕೊಂಡು ಹೋಗಿ ಮಕ್ಳಿಗೆ ಪಾಠ ಮಾಡಿದ್ರೆ ಸ್ಟೂಡೆಂಟ್ಸು ಚೆನ್ನಾಗಿ ಅರ್ಥ ಮಾಡ್ಕೊಂತಾರೆ. ಆಗ ಅವರು so that they can score and they can write well in the exams. So we should know the content in deep. ನಾವು ಪೂರ್ತಿ ಅದನ್ನ ಒಂದು ಪಾಠ ಇದ್ರೆ ಅದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಬುಕ್ಸ್ ಆದ್ರೂ we must have total content knowledge in our mind. ನಾನು ಕಲಿಸ್ತೀನಿ, ಅವ್ನಿಗೆ ಅವ್ನು ಬರೀತಾನೆ, ಅವಳು ಬರೀತಾಳೆ ಅಂತ ಶಕ್ತಿ ನಮ್ಮಲ್ಲಿದ್ದು ನಾವು we must take chalk and we must use the black board. ಪ್ರತಿಯೊಂದು ಬರೆದು ಕಲಿಸ್ಬೇಕು ಮಕ್ಕಳಿಗೆ, ಅವ್ರಿಗೆ ಅರ್ಥ ಆಗ್ಬಿಡ್ಬೇಕು. ಅಷ್ಟು ನಾವು ನಾಲೆಡ್ಜ್ ಇರ್ಬೇಕು ನಮ್ಮಲ್ಲಿ. ಅವಾಗ ಸ್ಟೂಡೆಂಟ್ಸು ಚೆನ್ನಾಗಿ ಓದ್ತಾರೆ.